ನಮ್ಮ ವಾಚು ನಮ್ಮ ಬ್ರ್ಯಾಂಡು, ನಮ್ಮ HMT ನಮ್ಮ ದೇಶದ ಹೆಮ್ಮೆ. ಕನ್ನಡಿಗರ ಹೆಮ್ಮೆಯ ಬ್ರ್ಯಾಂಡ್ HMTಗೆ ಇದೀಗ ಕೇಂದ್ರ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಖಾತೆ ಸಚಿವ HD Kumaraswamy ಅವರು ಹೊಸ ರೂಪ ನೀಡಿದ್ದಾರೆ. HMT ವಾಚ್ನಲ್ಲಿ ಇದೀಗ ಕನ್ನಡದ ಸಂಖ್ಯೆಗಳು ರಾರಾಜಿಸುತ್ತಿವೆ. HMTಯ ಹೊಸ ಸರಣಿಯ ವಾಚ್ಗಳು ಯುವಕರನ್ನ ಹೆಚ್ಚು ಆಕರ್ಷಣೆಯನ್ನ ಮಾಡ್ತಿವೆ. ಕನ್ನಡದ HMT ವಾಚ್ಗಳು ಎಷ್ಟು ಕನ್ನಡಿಗರನ್ನ ಸೆಳೆದಿದೆ ಗೊತ್ತಾ? ಮಾರುಕಟ್ಟೆಗೆ ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ ಈ ಆವೃತ್ತಿಯ ವಾಚ್ಗಳು ಸಂಪೂರ್ಣ ಖಾಲಿಯಾಗಿವೆ. ಕನ್ನಡದ HMT ವಾಚ್ಗಳು ಜನಪ್ರಿಯತೆಯ ಜೊತೆಗೆ ಗ್ರಾಹಕರಿಂದ ಹೆಚ್ಚು ಬೇಡಿಕೆ ಸೃಷ್ಟಿಸುತ್ತಿದೆ. ಇನ್ನು ಕನ್ನಡದ ಅಂಕಿ ಹಾಗೂ ಕರ್ನಾಟಕದ ಲಾಂಛನ ಗಂಡ ಬೇರುಂಡ ಇರುವ HMT ಹೊಸ ವಾಚ್ಗಳು ಯುವ ಜನತೆಯನ್ನ ಹೆಚ್ಚು ಆಕರ್ಷಣೆಯನ್ನ ಮಾಡ್ತಿವೆ. ಈ ವಾಚ್ಗಳು ಮಾರುಕಟ್ಟೆಗೆ ಬಂದಿದ್ದು, ಮಾರುಕಟ್ಟೆಗೆ ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ ಈ ಆವೃತ್ತಿಯ ವಾಚ್ಗಳು ಸಂಪೂರ್ಣ ಖಾಲಿಯಾಗಿದೆ. ಕೇಂದ್ರ ಸಚಿವ HD Kumaraswamy ಅವರು ಕನ್ನಡಿಗರ ಹೆಮ್ಮೆಯ HMT watch ಕಟ್ಟೋಣ, HMT ಸಂಸ್ಥೆಯನ್ನ ಉಳಿಸೋಣ ಅಂತ ಹೇಳಿದ್ದಾರೆ. ಇನ್ನು ಕನ್ನಡಿಗರು ಈ ವಾಚ್ ಖರೀದಿಸಿ ಆ ಸಂತೋಷದ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ರೀತಿಯ ವಿಶೇಷ ವಿನ್ಯಾಸ ಸಿಕ್ಕಿದ್ದು ಖುಷಿಯಾಗಿದೆ ಅಂತಿದ್ದಾರೆ. ಇನ್ನು ಭಾರತೀಯರಿಗೆ ಹೆಮ್ಮೆಯ ಕಿತ್ತ HMT ಕೈಗಡಿಯಾರ ಇವತ್ತಿಗೂ ಅಚ್ಚುಮೆಚ್ಚಿನ ಕೈಗಡಿಯಾರವಾಗಿದೆ. HMT ವಾಚ್ನೊಂದಿಗೆ ಬೆಂಗಳೂರು ಹಾಗೂ ಕನ್ನಡಿಗರಿಗೆ ವಿಶೇಷ ಬಂಧನವಿದೆ. ಇದೀಗ ಕರ್ನಾಟಕದ ಗಂಡಭೇರುಂಡ ಹಾಗೂ ಕನ್ನಡ ಸಂಖ್ಯೆಗಳುಳ್ಳ ಡಯಲಿನ ಕೈಗಡಿಯಾರಗಳು ಬಹಳಷ್ಟು ಜನಪ್ರಿಯವಾಗಿವೆ. ಇನ್ನು ಗಡಿಯಾರ ಪ್ರಿಯರು ಅವನನ್ನ ಪ್ರೀತಿಯಿಂದ ಖರೀದಿ ಮಾಡುತ್ತಿರುವುದು ಅತ್ಯಂತ ಸಂತೋಷದ ಸಂಗತಿಯಾಗಿದೆ. ಅಂದಹಾಗೆ HMT ಕಾರ್ಖಾನೆಗೆ ಮರುಜೀವ ಕೊಡಲು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಪಣ ತೊಟ್ಟಿದ್ದರು. HMT ಸಂಸ್ಥೆಗೆ ಕೇಂದ್ರ ಸರ್ಕಾರದಿಂದ 6,500 ಕೋಟಿ ರೂಪಾಯಿ ಬಂಡವಾಳ ಹರಿದು ಬರುವಂತೆ ಮಾಡಿದ್ರು. ಇನ್ನು ಕುಮಾರಸ್ವಾಮಿ ಪ್ರಯತ್ನದ ಫಲವಾಗಿ ಇದೀಗ HMT ಕೈಗಡಿಯಾರಗಳಿಗೆ ಮತ್ತೆ ಬೇಡಿಕೆ ಹೆಚ್ಚಾಗಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.